ಸಿನಿಮಾಗೆ ಬಂದ ನಂತರ ನನಗೆ ಪರಿಚಯ ಅವರು.
ಹ್ಮ್.
ಎಲ್ಲೇ ಸಿಕ್ಕಿದ್ರು ಸದಾ ನಾವು ಮಂಗಳೂರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಭೇಟಿ ಆದೋ.
ಹ್ಮ್.
ಅದಾದಮೇಲೆ ಯಾವಾಗಲೂ ಫೋನಲ್ಲಿ ಟಚ್ಚಲ್ಲಿ ಇರ್ತಿದ್ದೋ.
ಹ್ಮ್.
ಯಾವಾಗಲೂ ಅಂದರೆ ಏನಂದರೆ, ಏನು ಹೇಳ್ತೀವಿ, ಫ್ರೆಂಡ್ಶಿಪ್ಪು ಮತ್ತು ಬಾಂಧವ್ಯಗಳು ಅಂತಂದಾಗ ಯಾವಾಗಲೂ 24 ಗಂಟೆ ಫೋನ್ ಮಾಡೋದಾಗಲಿ ಅಥವಾ ರೆಗ್ಯುಲರಾಗಿ ಸಿಗೋದೇ ಫ್ರೆಂಡ್ಶಿಪ್ ಅಂತ ನಮಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಯಾವಾಗ ಸಿಕ್ಕಿದ್ರೂ ಆ ಬಾಂಡಿಂಗ್ ಇದೆಯಲ್ಲ, ಅದು ಅಷ್ಟು ಚೆನ್ನಾಗಿದೆ.
ಹ್ಮ್. ಹ್ಮ್. ಓಕೆ, ಅಷ್ಟೇನಾ?
ಅದು ನಮ್ಗೆ ಗೊತ್ತಿಲ್ಲ ಯಾಕೆ ಏನು ಅಂತ.
ಹ್ಮ್.
ಯೋಗಿ ಬಗ್ಗೆ ಹೇಳಬೇಕು ಅಂದರೆ ನಿಮಗೆಲ್ಲ ಯೋಗಿ ಫ್ಯಾನ್ಸ್ಗಳಿಗೆ ಲೂಸ್‌ಮಾದ.
ಹ್ಮ್. ಹ್ಮ್.
ಸೊ ನಮಗೆ ಅವನು ಪ್ರೀತಿಯಿಂದ ನಾವು ಚಿಕ್ಕು ಅಂತ ಕರಿತೀವಿ ಅವನ್ನ.
ಹ್ಮ್.
ಹೆಂಗೆ ಅಂದರೆ, ಎದುರುಗಡೆ ನಾವು ಇಲ್ಲಿಂದ ನಮ್ಮ ಮನೆಯಿಂದ ಹಾಯ್ ಅಂದರೆ ಅವನು ಆ ಕಡೆಯಿಂದ ಹಾಯ್ ಅನ್ನೋನು.
ಹ್ಮ್.
ಜೊತೆಲೇ ಬೆಳೆದಂಥವ್ರು, ಇವತ್ತು ಜೊತೆಲೇ ಸಿನಿಮಾ ಮಾಡ್ತಿದ್ದೀವಿ, ಒಂದೇ ಏರಿಯಾದವರು.
ಹ್ಮ್. ಹ್ಮ್. ಹ್ಮ್.
ಬೇರೆ ಲೆವೆಲ್ಗೆ ಒಂದು ಸೌಂಡ್ ಮಾಡ್ತೀವಿ.
ಸೂಪರ್.
ನಾನು ಯಾವುದನ್ನು ಕಷ್ಟ ಅಂದ್ಕೊಳ್ಳಲ್ಲ ಲೈಫಲ್ಲಿ. ಯಾಕೆ ಗೊತ್ತಾ, ಇಷ್ಟಪಟ್ಟಿದ್ದು ಯಾವುದು ಕಷ್ಟ ಆಗಲ್ಲ.
ಹೌದು.
ಸಿನಿಮಾನ ಇಷ್ಟಪಟ್ಟು ಬಂದಿರೋದ್ರಿಂದ ಇಲ್ಲೇನು ಕಷ್ಟ ಅಂತ ಅನಿಸ್ತಿಲ್ಲ ನನಗೆ.
ಹ್ಮ್.
ಕಲಿಯೋ ಏನೋ ಮನಸ್ಥಿತಿ ಇಟ್ಕೋಬೇಕು.
ಹ್ಮ್.
ಜೊತೆಗೆ ಏನು ಹೇಳ್ತಾರೆ, ಹಂತಹಂತವಾಗಿ ಪ್ರತಿದಿನವೂ ಕಲಿಯುವಂಥದ್ದು ಇದ್ದೇ ಇರುತ್ತೆ ನಮಗೆಲ್ಲ, ಎಲ್ಲರಿಗೂ ಇರುತ್ತೆ.
ಹ್ಮ್.
ಸೊ ಅದ್ರಲ್ಲಿ ನಾನು ಕೂಡ ಕಲಿತಾ ಹೋಗ್ತಿದ್ದೀನಿ ಅಷ್ಟೇ. ಇಲ್ಲಿ ಯಾವುದು ದೊಡ್ಡದು ಸಣ್ಣದು ನನಗೇನು ಅನ್ನಿಸ್ಲಿಲ್ಲ.
ಹ್ಮ್.
ಯಾಕಂತಂದರೆ ಸಕ್ಸಸ್ಸು ನೋಡಿದ್ದೀವಿ, ಸಣ್ಣ ಪುಟ್ಟ ಹೊಡೆತಗಳನ್ನೂ ನೋಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಏನು ಇಲ್ದಿರ ಮೈ ಕೊಡವೆ ಎದ್ದು ಬಂದವ್ರು ನಾವು.
ಹ್ಮ್.
ಈಗ ಮತ್ತೆ ಎದೊಳ್ತೀವಿ, ಅದೇನು ದೊಡ್ಡ ವಿಷಯ ಅಲ್ಲ.
ಓಕೆ.
ಅಭಿಮಾನಿಗಳಿದ್ದಾರೆ, ಅವ್ರ ಆಶೀರ್ವಾದ ಇದೆ, ಅವ್ರ ಪ್ರೀತಿ ಇದೆ, ನಿಮ್ಮೆಲ್ಲರ ಆರೈಕೆ ಇದೆ.
ಹ್ಮ್. ಹ್ಮ್. ಹ್ಮ್.
ಖಂಡಿತ ಈ ಸರಿ ಈ ವರ್ಷ ಭರ್ಜರಿ ಸಿನಿಮಾಗಳನ್ನಂತೂ ನನ್ನ ಅಭಿಮಾನಿಗಳು ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಮ್.
ಮನುಷ್ಯನಿಗೆ ಹೊಡೆತಗಳು ಬೀಳ್ತಾ ಇದೆ ಅಂತಂದರೆ ಅವನು ಮತ್ತಷ್ಟು ಸ್ಟ್ರಾಂಗ್ ಆಗ್ತಿದ್ದಾನೆ ಅಂತ ಅರ್ಥ, ಅವನು ವೀಕ್ ಆಗ್ತಿದ್ದಾನೆ ಅಂತಲ್ಲ.
ಹ್ಮ್. ಓಕೆ. ಹ್ಮ್.
ನಮ್ಮ ಮನಸ್ಥಿತಿಗಳು ಹೇಗಾಗಿದೆ ಅಂತಂದರೆ, ಒದೆ ಬೀಳ್ತಿದೆ ಅಂದರೆ ಅವನು ವೀಕ್ ಅವನು ಮತ್ತಷ್ಟು ಮತ್ತಷ್ಟು ಬಲಶಾಲಿ ಆಗ್ತಿರ್ತಾನೆ ಹೊರತು ವೀಕ್ ಆಗಲ್ಲ.
ಹ್ಮ್. ಸ್ಟ್ರಾಂಗ್. ಓಕೆ.
ಅದಕ್ಕೆ ಕಲ್ಲಿಗೆ ಹೇಟು ಬಿದ್ದಷ್ಟು ಅದು ಶಿಲೆ ಆಗುತ್ತೆ, ಶಿಲೆ ಆಗುತ್ತೆ ಯಾವಾಗ್ಲೂ.
ಹ್ಮ್. ಹೌದು. ಹ್ಮ್.
ಅದಾಗಬೇಕು ಅಂದರೆ ಒದೆ ಬೀಳಲೇಬೇಕು.
ಹ್ಮ್.
ಆ ಹಂತಹಂತವಾಗಿ ಒದೆಗಳು ಬಿದ್ದಾಗ ಏನಾಗುತ್ತೆ, ಅದೊಂದು ಮೋಲ್ಡ್ ಚೆನ್ನಾಗಾಗುತ್ತೆ ನಿಮಗೆ ನೋಡೋದಕ್ಕೆ.
ಹ್ಮ್.
ಅದು ಬೇರೆ ಒಂದು ಆಯಾಮನ ಸೃಷ್ಟಿ ಮಾಡುತ್ತೆ.
ಹ್ಮ್.
ಅದು ಹೇಳಿದ್ರಲ್ಲ, ಸುಮ್ಮನೆ ಇದ್ರೆ ಅದು ಕಲ್ಲು, ಕೆತ್ತನೆ ಆದಮೇಲೆ ಶಿಲೆ, ಗರ್ಭಗುಡಿಗೆ ಬಂದು ಕೂತ್ಕೊಂಡ್ರೆ ದೇವರು.
ಹ್ಮ್. ಹ್ಮ್. ಹೌದು. ದೇವರು.
ಆ ಹಂತಂತದ ಪ್ರೋಸೆಸ್ ಇದೆಯಲ್ಲ, ಅದು ಖಂಡಿತ ಅದ್ರ ಪ್ರೋಸೆಸ್ ಅದು ತಗೊಳತ್ತೆ, ಅದರದ್ದು ಜಾಗಕ್ಕೆ ಅದು ತೊಗೊಂಡೋಗಿ ಕೂರಿಸುತ್ತೆ.
ಹ್ಮ್.
ಕರೋನಾ ಬಂದಾಗಿಂದ ಅಂತೂ ಹೆಂಗಾಗಿದ್ದೀನಿ ಅಂತಂದರೆ, ವರ್ಕೌಟ್ ಇಲ್ಲ ಅಂತಂದರೆ ಏನೋ ಮಿಸ್ ಮಾಡ್ದಂಗೆ.
ಹ್ಮ್.
ಏನು ಊಟ ತಿಂಡಿ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬೆಳಗ್ಗೆ ಡೈಲಿ ಒಂದು 2 ಅವರ್ ಜಿಮ್ಮಲ್ಲಿದ್ದರೆ ಇವತ್ತಿನ ದಿವಸ ಕಂಪ್ಲೀಟ್, What next ಅನ್ನಂಗೆ ಆಗತ್ತೆ.
ಹ್ಮ್. ಓಕೆ. ಹ್ಮ್.
ಎಲ್ರಿಗೂ ಏನು ಹೇಳೋದಂದರೆ, ಎಕ್ಸಸೈಸ್ ಮಾಡಬೇಕು.
ಹ್ಮ್. ಹ್ಮ್.
ಯಾಕೆ ಮಾಡಬೇಕು ಅಂತಂದರೆ, ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಎಕ್ಸಸೈಸ್ ಭಾಳ ಮುಖ್ಯ. ಏನಾಗುತ್ತೆ,
ಹ್ಮ್.
ಚೆನ್ನಾಗಿ ಫುಡ್ ಊಟ ಮಾಡ್ತೀವಿ. ಗಾಡಿ ಇವಾಗ ಜನರಲಾಗಿ ಏನು ನೋಡಿ, ನೀವು ಯೋಚನೆ ಮಾಡಿ, ಗಾಡಿ ಓಡುತ್ತೆ, ಗಾಡಿ ಓಡೋದಕ್ಕೆ ಪೆಟ್ರೋಲ್ ಬೇಕು, ಬಾಡಿ ಓಡಬೇಕು, ಫುಡ್ ಬೇಕು.
ಹೌದು. ಫುಡ್ ಬೇಕು.
ಬಾಡಿ ಯಾಕೆ ಓಡಬೇಕು? ಕೆಲಸ ಮಾಡಬೇಕು.
ಹೌದು.
ನಾವೇನು ಮಾಡ್ತೀವಿ, ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ತಿಂತೀವಿ.
<laughs> ಹೌದು.
ಆ ತಿಂದಿದ್ದನ್ನ ಕರಗ್ಸೋಕ್ಕಾದ್ರೂ ಎಕ್ಸಸೈಸ್ ಮಾಡಬೇಕು.
ಹ್ಮ್. ಹ್ಮ್.
ಅಂದರೆ ನಾವೊಂದು ಮೈಂಡ್ ಸೆಟ್ ಆಗಿಬಿಟ್ಟಿದ್ದೀವಿ ನಾವೆಲ್ಲ, ಬೆಳಗ್ಗೆ ತಿನ್ನಬೇಕು, ಮಧ್ಯಾಹ್ನ ತಿನ್ನಬೇಕು, ರಾತ್ರಿ ತಿನ್ನಬೇಕು ಅಂತ.
ಹ್ಮ್. ಹ್ಮ್.
ನಾವು ಏನು ತಿಂದೇದ್ರೂ ಬದುಕಿರ್ತೀವಿ.
ಹ್ಮ್.
ಅಂದರೆ ಇವಾಗ ನಾವು ಮಕ್ಕಳಾಗಿದ್ದಾಗ ಬರೀ ಹಾಲು ಕುಡ್ಕೊಂಡು 4-5 ವರ್ಷ ಬದುಕಿರ್ತೀವಿ.
ಹ್ಮ್.
We can, ಎಲ್ಲರೂ ಬದುಕ್ತೀವಿ.
ಹ್ಮ್. ಹೌದು.
ನಮಗೇನಾಗಿದೆ ಒಂದು ಮೈಂಡ್ ಸೆಟ್, 8 ಗಂಟೆ ಆಯಿತು ನಾನು ಟಿಫನ್ ಮಾಡಬೇಕು, 1 ಗಂಟೆ ಆಯಿತು ನಾನು ಊಟ ಮಾಡಬೇಕು, ಸಾಯಂಕಾಲ ಆಯಿತು ಸ್ನ್ಯಾಕ್ಸ್ ತಿನ್ನಬೇಕು.
ಹ್ಮ್. ಊಟ ಮಾಡ್ಬೇಕು. ಹ್ಮ್.
ಅಡಿಷ್ನಲ್ ತಿಂತಿದ್ದೀರೇ ಹೊರತು ಅದನ್ನು ಕರಗಿಸೋ ಪ್ರೋಸೆಸ್ ಅಥವಾ ಅದರ ಕೆಲಸಗಳನ್ನ ನಾವು ಮಾಡ್ತಿಲ್ಲ.
ಹ್ಮ್. ಹ್ಮ್.
ಅದು ಎಲ್ಲವೂ ಬ್ಯಾಲೆನ್ಸಲ್ಲಿ ಸಮತೋಲನದಲ್ಲಿದ್ದರೆ ಚೆನ್ನಾಗಿರುತ್ತೆ, ಅವಾಗ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹ್ಮ್. ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.